ಎಲ್ಲರಿಗೂ ನಮಸ್ಕಾರ ಮೀನರಾಶಿಯ ಜನರೇ, ಈ ವಿಡಿಯೋ ನಿಮಗಾಗಿ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ನಿಮ್ಮ ಜೀವನದಲ್ಲಿ ಅದ್ಭುತ ಪವಾಡಗಳು ನಡೆಯಲಿವೆ. ನೀವು ಕಾಯುತ್ತಿದ್ದ ದಿನಗಳು ಈಗ ಬರಲಿವೆ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ನಿಮ್ಮ ಜೀವನ ಹೇಗಿರುತ್ತೆ ಎನ್ನುವ ಸಂಪೂರ್ಣ ಮಾಹಿತಿ ತಿಳಿಯಲು ತಪ್ಪದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಹಾಗೆ ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ಜೈ ಶ್ರೀ ಕಾಳಿಕಾಂಬ ಎಂದು ಬರೆಯಿರಿ. ಮೀನ ರಾಶಿ ಭವಿಷ್ಯ ಎರಡು ಸಾವಿರ ಇಪ್ಪತ್ತಾರು ವೃತ್ತಿಜೀವನದ ಉನ್ನತಿ, ಅನಿರೀಕ್ಷಿತ ವಿದೇಶಿ ಅವಕಾಶಗಳು ಮತ್ತು ಕುಟುಂಬದ ಬೆಳವಣಿಗೆಯೊಂದಿಗೆ ಪರಿವರ್ತನೆಯ ವರ್ಷವನ್ನು ಬಹಿರಂಗಪಡಿಸುತ್ತದೆ. ಈ ವರ್ಷ ಶಿಸ್ತು ಮತ್ತು ಸ್ಪಷ್ಟ ಸಂವಹನವು ಆರೋಗ್ಯ ಹಿನ್ನಡೆ, ಕಾನೂನು ತೊಂದರೆಗಳು ಮತ್ತು ಆರ್ಥಿಕ ತಪ್ಪು ಹೆಜ್ಜೆಗಳನ್ನು ತಪ್ಪಿಸಲು ನಿಮಗೆ ಸಹಾಯ ಮಾಡುತ್ತದೆ. ಎರಡು ಸಾವಿರ ಇಪ್ಪತ್ತಾರನೇ ವರ್ಷವು ಮೀನರಾಶಿಯ ವ್ಯಕ್ತಿಗಳ ಆರ್ಥಿಕ ಪ್ರಯಾಣದಲ್ಲಿ ಪರಿವರ್ತನೆಯನ್ನು ತರುತ್ತದೆ. ಶನಿಯು ನಿಮ್ಮ ಒಂದನೇ ಮನೆಯಲ್ಲಿ ಇರುವುದರಿಂದ ಈ ವರ್ಷ ನಿಮ್ಮ ಪ್ರಗತಿ ನಿಧಾನವಾಗಿ ಮತ್ತು ಸ್ಥಿರವಾಗಿರುತ್ತದೆ. ಆದಾಗ್ಯೂ ನಿಮ್ಮ ಸ್ಥಿರ ಪ್ರಯತ್ನಗಳು ಮತ್ತು ಶಿಸ್ತಿನಿಂದ ನೀವು ಶಾಶ್ವತ ಸಂಪತ್ತನ್ನು ಪಡೆಯಲು ಸಾಧ್ಯವಾಗುತ್ತದೆ. ವರ್ಷದ ಮೊದಲಾರ್ಧವು ಆಸ್ತಿ ಅಥವಾ ರಿಯಲ್ ಎಸ್ಟೇಟ್ನಲ್ಲಿ ಹೂಡಿಕೆ ಮಾಡಲು ಸೂಕ್ತ ಸಮಯ. ನೀವು ನಿಮ್ಮ ಮನೆಯನ್ನು ಪುನರ್ನಿರ್ಮಿಸಲು ಅಥವಾ ನವೀಕರಿಸಲು ಯೋಜಿಸುತ್ತಿದ್ದರೆ ಈ ಸಮಯವು ನಿಮಗೆ ಪ್ರಾರಂಭಿಸಲು ಸೂಕ್ತವಾಗಿರುತ್ತದೆ. ನಿಮ್ಮ ಆರ್ಥಿಕ ಬೆಳವಣಿಗೆ ವಾಸ್ತವವಾಗಿ ಜೂನ್ ತಿಂಗಳಲ್ಲಿ ಪ್ರಾರಂಭವಾಗುತ್ತದೆ ಮತ್ತು ಅಕ್ಟೋಬರ್ ವೇಳೆಗೆ ನೀವು ಸಮೃದ್ಧರಾಗುತ್ತೀರಿ, ಏಕೆಂದರೆ ಗುರುವು ಹಿಂದಿನ ಹೂಡಿಕೆಗಳು ಮತ್ತು ಅಡ್ಡ ಉದ್ಯಮಗಳಿಂದ ನಿಮಗೆ ಅತ್ಯುತ್ತಮ ಲಾಭವನ್ನು ನೀಡುತ್ತದೆ. ಆದಾಗ್ಯೂ ನಿಮ್ಮ ವೆಚ್ಚಗಳು ಸಹ ಹೆಚ್ಚಾಗಬಹುದು ಮತ್ತು ನೀವು ಐಷಾರಾಮಿ ಪ್ರಯಾಣಗಳಿಗೆ ಹೋಗುತ್ತೀರಿ ಮತ್ತು ವೈದ್ಯಕೀಯ ಅಗತ್ಯಗಳಿಗಾಗಿ ಖರ್ಚು ಮಾಡುತ್ತೀರಿ. ನೀವು ಹೊಸ ವಿದೇಶಿ ಸಂಪರ್ಕಗಳನ್ನು ಮಾಡಿಕೊಳ್ಳುತ್ತೀರಿ, ಅದು ಆರ್ಥಿಕ ಬೆಳವಣಿಗೆ ಮತ್ತು ವ್ಯವಹಾರ ವಿಸ್ತರಣೆಯಿಂದ ತುಂಬಿರುವ ಹೊಸ ಅವಕಾಶಗಳನ್ನು ತರಬಹುದು. ನೀವು ಅಪಾಯಗಳನ್ನು ಮತ್ತು ಅನಗತ್ಯ ಸಾಲಗಳನ್ನು ತೆಗೆದುಕೊಳ್ಳುವುದನ್ನು ತಪ್ಪಿಸಬೇಕು. ಮೀನ ರಾಶಿಯ ಜಾತಕದಲ್ಲಿ ಜನಿಸಿದವರಿಗೆ ಎರಡು ಸಾವಿರ ಇಪ್ಪತ್ತಾರರ ವರ್ಷವು ನಿಮ್ಮ ವಿದೇಶಿ ಭೂಮಿಯಿಂದ ಅನಿರೀಕ್ಷಿತವಾಗಿ ಲಾಭವನ್ನು ಹೆಚ್ಚಿಸುತ್ತದೆ ಮತ್ತು ನಿಮ್ಮನ್ನು ಅಪಾರ ವೃತ್ತಿಜೀವನದ ಬೆಳವಣಿಗೆಗೆ ಕರೆದೊಯ್ಯುತ್ತದೆ. ಈ ವರ್ಷದ ಪ್ರಮುಖ ವಿಷಯವೆಂದರೆ ಶಿಸ್ತು ಮತ್ತು ಕಠಿಣ ಪರಿಶ್ರಮದ ಮೂಲಕ ಸಂಭಾವನೆ. ಹೆಚ್ಚುವರಿಯಾಗಿ ನಿಮ್ಮ ವ್ಯವಹಾರ ಪಾಲುದಾರರೊಂದಿಗೆ ನೀವು ಶಾಂತವಾಗಿರಬೇಕು ಮತ್ತು ಸಂಸ್ಥೆಯ ಲಾಭಕ್ಕಾಗಿ ವಸ್ತುನಿಷ್ಠತೆಯನ್ನು ಮನಸ್ಸಿನಲ್ಲಿಟ್ಟುಕೊಂಡು ಮುಕ್ತ ಸಂವಹನವನ್ನು ಇಟ್ಟುಕೊಳ್ಳಬೇಕು. ಮೀನರಾಶಿ ಭವಿಷ್ಯ ಎರಡು ಸಾವಿರ ಇಪ್ಪತ್ತಾರರ ಪ್ರಕಾರ ನಿಮ್ಮ ವಿದೇಶಿ ಸಂಪರ್ಕಗಳು ಮತ್ತು ನಿಮ್ಮ ಅತ್ಯುತ್ತಮ ಸಂವಹನ ಕೌಶಲ್ಯದಿಂದಾಗಿ ವಿದೇಶದಲ್ಲಿ ಕೆಲಸ ಮಾಡಲು ಮತ್ತು ನೆಲೆಸಲು ರೋಮಾಂಚಕಾರಿ ಅವಕಾಶಗಳು ಒದಗಿಬರುತ್ತವೆ. ನಿಮ್ಮ ಜೇಬುಗಳನ್ನು ಸಡಿಲಗೊಳಿಸಲು ಮತ್ತು ಐಷಾರಾಮಿಗಳಿಗೆ ಧಾರಾಳವಾಗಿ ಖರ್ಚು ಮಾಡಲು ನೀವು ಪ್ರಚೋದಿಸಲ್ಪಡುತ್ತೀರಿ. ಆದಾಗ್ಯೂ ನೀವು ಯಾವುದೇ ಶಾರ್ಟ್ಕಟ್ಗಳನ್ನು ಅಥವಾ ಅಕ್ರಮ ಮೂಲಗಳಿಂದ ಹಣ ಗಳಿಸುವ ಅವಕಾಶಗಳನ್ನು ಸ್ವೀಕರಿಸದಂತೆ ಎಚ್ಚರವಹಿಸಬೇಕು ಅಥವಾ ನಿಮಗೆ ಪರವಾಗಿಲ್ಲದ ಮೊಕದ್ದಮೆಯಲ್ಲಿ ಸಿಲುಕಬಹುದು. ಸಾಧ್ಯವಾದರೆ ಡಿಸೆಂಬರ್ ಐದು ಎರಡು ಸಾವಿರ ಇಪ್ಪತ್ತಾರರವರೆಗೆ ನೀವು ಯಾವುದೇ ಹೊಸ ಸಾಲಗಳನ್ನು ಪ್ರಾರಂಭಿಸುವುದನ್ನು ತಪ್ಪಿಸಬೇಕು ಮತ್ತು ನಿಮ್ಮ ವಿರುದ್ಧ ಪಿತೂರಿಗಳ ಬಗ್ಗೆ ಎಚ್ಚರದಿಂದಿರಬೇಕು, ಏಕೆಂದರೆ ವಿಧಿಯ ಆಟವು ರಾಹು ಮತ್ತು ಕೇತು ಮೂಲಕ ನಿಮ್ಮ ಪ್ರಾಮಾಣಿಕತೆಯನ್ನು ಪರೀಕ್ಷಿಸುತ್ತದೆ. ಇದು ನಿಮ್ಮ ಹಣಕಾಸು, ವಿದೇಶಿ ಅವಕಾಶಗಳು, ಶತ್ರುಗಳು ಮತ್ತು ಕಾನೂನು ವಿಷಯಗಳ ಮೇಲೆ ಪರಿಣಾಮ ಬೀರುತ್ತದೆ. ನಿಮ್ಮ ಅದೃಷ್ಟವನ್ನು ನಿಯಂತ್ರಿಸುವ ಉನ್ನತ ಗುರುವಿನ ಆಶೀರ್ವಾದದಿಂದಾಗಿ ನಿಮ್ಮ ವೃತ್ತಿಜೀವನವು ಅಭಿವೃದ್ಧಿ ಹೊಂದಲು ಪ್ರಾರಂಭಿಸುತ್ತದೆ.
ನಿಮ್ಮ ಮೀನ ರಾಶಿಯ ಜಾತಕ ಎರಡು ಸಾವಿರ ಇಪ್ಪತ್ತಾರು ಈ ಸಮಯದಲ್ಲಿ ನೀವು ಮಾಡುವ ವಿದೇಶಿ ಹೂಡಿಕೆಗಳು ವರ್ಷದ ಅಂತ್ಯದ ವೇಳೆಗೆ ಅದೃಷ್ಟವನ್ನು ಗಳಿಸುತ್ತವೆ ಎಂದು ತೋರಿಸುತ್ತದೆ. ಅವರು ತಮ್ಮ ಬೆಂಬಲವನ್ನು ನೀಡುತ್ತಾರೆ ಮತ್ತು ನಿಮ್ಮ ವೃತ್ತಿಜೀವನವು ಅಭಿವೃದ್ಧಿ ಹೊಂದಲು ಪ್ರಾರಂಭಿಸುತ್ತದೆ. ನಿಮ್ಮ ಲಾಭಗಳು ಹೆಚ್ಚಾಗುತ್ತವೆ ಮತ್ತು ಜೂನ್ ಮತ್ತು ಅಕ್ಟೋಬರ್ ನಡುವೆ ಗುರು ಉತ್ತುಂಗಕ್ಕೇರಿದಾಗ ನೀವು ದೀರ್ಘಾವಧಿಯ ಸಂಪತ್ತನ್ನು ಸೃಷ್ಟಿಸುವಿರಿ. ನಿಮ್ಮ ಕಠಿಣ ಪರಿಶ್ರಮಕ್ಕೆ ಪ್ರತಿಫಲ ಸಿಗುತ್ತದೆ ಮತ್ತು ನವೆಂಬರ್ ಮತ್ತು ಡಿಸೆಂಬರ್ ನಡುವೆ ನೀವು ಅತ್ಯಾಕರ್ಷಕ ವಿದೇಶಿ ಅವಕಾಶಗಳನ್ನು ಪಡೆಯುತ್ತೀರಿ. ಆದಾಗ್ಯೂ, ಮಾರ್ಚ್ ಮತ್ತು ಏಪ್ರಿಲ್ ನಡುವೆ ಕೆಲವು ಅನಿರೀಕ್ಷಿತ ವೆಚ್ಚಗಳು ಉಂಟಾಗಬಹುದು. ಈ ವರ್ಷ ನೀವು ನಿಮ್ಮ ಹೂಡಿಕೆಗಳನ್ನು ಎಚ್ಚರಿಕೆಯಿಂದ ಮಾಡಬೇಕು. ರಾಶಿಯವರಿಗೆ ಸಿಹಿ ಕಹಿ ಆರಂಭ ಮತ್ತು ಅಂತ್ಯಗಳನ್ನು ಹೊಂದಿರುತ್ತದೆ. ಈ ವರ್ಷ ನೀವು ವರ್ಷವಿಡೀ ಶನಿಯ ದೃಷ್ಟಿಯಲ್ಲಿ ಇರುವುದರಿಂದ ಪ್ರಣಯ ಸಂಬಂಧಗಳಲ್ಲಿ ನಿಮ್ಮ ಸಹಿಷ್ಣುತೆ ಮತ್ತು ಬದ್ಧತೆಯನ್ನು ಪರೀಕ್ಷಿಸುತ್ತದೆ. ವರ್ಷವು ನಿಮ್ಮ ಪ್ರೇಮಿಯಿಂದ ಹಿನ್ನಡೆ ಮತ್ತು ಅತೃಪ್ತಿಯೊಂದಿಗೆ ಪ್ರಾರಂಭವಾಗಬಹುದು. ನಿಮ್ಮ ಗುಪ್ತ ಉತ್ಸಾಹ ಮತ್ತು ರಹಸ್ಯ ಆಸೆಗಳು ಕ್ರಮವಾಗಿ ನಿಮ್ಮ ಹನ್ನೆರಡನೇ ಮತ್ತು ಆರನೇ ಮನೆಗಳಲ್ಲಿ ರಾಹುಕೇತುವಿನ ಅಕ್ಷದ ಕಾರಣದಿಂದಾಗಿ ಹೊರಹೊಮ್ಮಬಹುದು ಮತ್ತು ನಿಮ್ಮ ವಿವಾಹ ಅಥವಾ ಬದ್ಧ ಸಂಬಂಧದ ಹೊರಗೆ ನೋಡುವ ಅಗತ್ಯವನ್ನು ನೀವು ಅನುಭವಿಸಬಹುದು. ವಿಶೇಷವಾಗಿ ನಿಮ್ಮ ಪ್ರಣಯ ಪಾಲುದಾರಿಕೆಯಲ್ಲಿ ನಿಮ್ಮ ದೈಹಿಕ ಮತ್ತು ಭಾವನಾತ್ಮಕ ಅಗತ್ಯಗಳು ಪೂರೈಸದಿದ್ದರೆ. ಕರ್ಮದ ಪಾಠಗಳನ್ನು ಕಲಿತು ತಮ್ಮ ಬೇಷರತ್ತಾದ ಪ್ರೀತಿಯ ಭಾವನೆಗಳ ಆಂತರಿಕ ಸಮುದ್ರದ ಮೂಲಕ ಅರಳಲು ಸಿದ್ಧರಾಗಿರುವ ಅವಿವಾಹಿತರಿಗೆ ಈ ವರ್ಷ ದೀರ್ಘಕಾಲೀನ ಒಕ್ಕೂಟ ಮತ್ತು ವಿದೇಶಿ ಪಾಲುದಾರರನ್ನು ತರಬಹುದು. ಬುಧ, ಗುರು ಮತ್ತು ಶುಕ್ರನ ಅನುಕೂಲಕರ ಸಂಚಾರದ ಸಮಯದಲ್ಲಿ ನಿಮ್ಮ ಪ್ರಣಯ ತೃಪ್ತಿಗಳಲ್ಲಿ ನೀವು ಅಭಿವೃದ್ಧಿ ಮತ್ತು ಸಮೃದ್ಧಿಯನ್ನು ನಿರೀಕ್ಷಿಸಬಹುದು. ವರ್ಷದ ಅಂತ್ಯವು ಸ್ವಯಂ ಅರಿವು ಮತ್ತು ಭಾವನಾತ್ಮಕ ಮರುಸಂಪರ್ಕಗಳ ವ್ಯಾಪ್ತಿಯನ್ನು ವಿಸ್ತರಿಸಬಹುದು. ಇದು ನಿಜವಾದ ಪ್ರೀತಿ ಮತ್ತು ಮಾನಸಿಕ ಪ್ರಬುದ್ಧತೆಗೆ ಕಾರಣವಾಗಬಹುದು. ಆದ್ದರಿಂದ ಈ ವರ್ಷ ನಿಮ್ಮ ಪ್ರಣಯ ಹೊಂದಾಣಿಕೆಗಳಿಗೆ ಮತ್ತು ನಿಮ್ಮ ಪ್ರೇಮ ಜೀವನದಲ್ಲಿ ಎರಡನೇ ಅವಕಾಶಗಳನ್ನು ಕಂಡುಕೊಳ್ಳಲು ಫಲಪ್ರದವಾಗಬಹುದು. ದೇವರು ನೀವು ಪಡುವ ಶ್ರಮಕ್ಕೆ ತಕ್ಕ ಪ್ರತಿಫಲ ಕೊಟ್ಟೇ ಕೊಡುತ್ತಾನೆ. ತಾಳ್ಮೆ ಇರಲಿ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ತಪ್ಪದೇ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಮೀನರಾಶಿಯ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ದೇವರ ಕೃಪೆ ಸದಾ ನಿಮ್ಮ ಮೇಲಿರಲಿ. ಧನ್ಯವಾದಗಳು.